ಎಲೆ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ಶೆಟ್ಟರೇ, ಸೌಕಾರರೇ, ಊಚರೇ, ನೀಚರೇ, ನಾನು 50 ಅರಸನಾದ ಹರಿಶ್ಚಂದ್ರನು. ನಾನು ಮೊದಲುಗೊಂಡು ನನ್ನ ಸತಿಸುತರನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳುವರಿದ್ದರೆ ಕೊಂಡುಕೊಳ್ಳಿರೆಯ, ಕೊಂಡುಕೊಳ್ಳಿ.
ಎಲ್ಲೋ ಅವಿವೇಕಿ ರಾಜ, ಸತಿ ಜನ್ಮ ಸಿದ್ಧ ಅಧಿಕಾರದ ಮೇಲೆ ನಿನ್ನ ಸ್ವಾಮಿತ್ವವಿಲ್ಲ. ನಿನ್ನ ಓರುಣನೆ ಮಾರಿದರೆ ಗುರು ದಕ್ಷಿಣರುವುದು ಮೊದಲೇ ದುರ್ಲಭ. ಅಂದ ಮೇಲೆ ದಿನವೊಂದಕ್ಕೆ 100 ನಾಣ್ಯಗಳು ನಮ್ಮ ದಕ್ಷಿಣ ಬಡ್ಡಿಯನ್ನು ಕೊಡಲಾರವನು ನೀನು ಮೂಲಧನವನಂತೂ ಕೊಡುವೆಯೋ?
ಪೂಜ್ಯರೇ, ಅಷ್ಟೇಕೆ ಅಕ್ಕಸವನ್ನು ತಾಳುವಿರಿ? ನಾನು ಕೊಡವನೆಂದ ನುಡಿದ ಬಳಿಕ ಕೊಡದಿದ್ದರೆ ವಚನದಿಂದ ಮುಕ್ತನಾಗುವುದೆಂತು? ಆ ಕಾರ್ಯ ನನ್ನದು, ತಾವು ಕೊಳಗೊಳ್ಳುವ ಕಾರಣವಿಲ್ಲ ಪೂಜ್ಯರೇ.
ಪೂಜ್ಯರೇ, ಸತಿಯ ಜನ್ಮ ಸಿದ್ಧ ಅಧಿಕಾರದ ಮೇಲೆ ಪತಿಯ ಸ್ವಾಮಿತ್ವವಿಲ್ಲವೆಂದು ತಮ್ಮ ಅಭಿಪ್ರಾಯವಷ್ಟೇ. ಅದಕ್ಕೆ ತಾವು ಚಿಂತಿಸುವ ಕಾರಣವಿಲ್ಲ. ನಾನು ನನ್ನ ಪತಿಯ ಅರ್ಧಾಂಗಿ, ಪತಿಯ ಸುಖ ದುಃಖಗಳಲ್ಲಿ ಸಮವಾಗಿ ಆಗಿರುವೆ. ಇದಕ್ಕೆ ಆರ ಅಭಿಪ್ರಾಯವೇತಕ್ಕೆ ಬೇಕು? ನಾನಾಗಿ ನನ್ನ ವಿಕ್ರಯಕ್ಕೆ ಆತ್ಮ ಸಂತೋಷದಿಂದ ಒಪ್ಪಿಗೆ ನಿಂತಿರುವೆನು. ಪತಿಯ ಸತ್ಯತೆಗಾಗಿ ಸಹಧರ್ಮಿಯಾಗಿ ನಿಂತಿರಲು ನನ್ನ ಮನವನ್ನು ತಿರುಗಿಸಲು ಆ ತ್ರಿಮೂರ್ತಿಗಳಿಗೂ ಸಹ ಸಾಧ್ಯವಿಲ್ಲ. ಪತಿದೇವ,
ಪ್ರಿಯೆ,
ನನ್ನನ್ನು ಮಾರಿ ಬಂದ ಹಣದಿಂದ, ಗುರುದಕ್ಷಿಣೆ ಕೊಡಿ. ನನ್ನನ್ನು ಮಾರಬೇಕಾದರೆ ಪರಚಿಷ್ಟ ಭೋಜನ, ಪರಪುರುಷರು ಸಹವಾಸ ಮಾಡುವುದಿಲ್ಲವೆಂದು ಕೊಳ್ಳುವರಿಗೆ ಹೇಳಿ ಮಾರಬೇಕು ಪತಿದೇವ.
ಶಿವ ಶಿವ ದಯವಿಲ್ಲದೆ ಧರ್ಮ ಯಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ. ದಯವೇ ಧರ್ಮದ ಮೂಲವಯ ಕೂಡಲ ಸಂಗಮ ದೇವಾ ದೇವಾ.
ದೇವ.
ಆಹಾ ಹಾ ಹಾ ಹಾ, ನೀನಲ್ಲವೇ ನಿಜವಾದ ಪತಿವ್ರತ ಸಾಧ್ವಿ ದೇವಿ ತಾರಾಮತಿ. ನಿನ್ನ ಪತಿವ್ರತ ಪ್ರಕಾಶದ ಪ್ರಭೆಯು ಅಚಂದಾರ್ಕವಾಗಿ ಭರತ ಭೂಪಟದ ಮೇಲೆ ರಮಣೀಯವಾಗಿ ಕಂಗೊಳಿಸಲಿ. ಹರಿಶ್ಚಂದ್ರ, ನನಗೇನು, ನಮ್ಮ ದಕ್ಷಿಣ ದೊರೆತರೆ ಸಾಕು.
ಎಲೆ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ಶೆಟ್ರರೇ, ಸೌಕಾರರೇ, ಊಚರೇ, ನೀಚರೇ, ನಾನು 50 ಅರಸನಾದ ಹರಿಶ್ಚಂದ್ರನು. ನಾನು ಮೊದಲುಗೊಂಡು ನನ್ನ ಸತಿಸುತರನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳುವರಿದ್ದರೆ ಕೊಂಡುಕೊಳ್ಳಿರಿಯ, ಕೊಂಡುಕೊಳ್ಳಿರಿ.
ಇವಳೇನಯ್ಯ ಮಾರ್ಲಿಕ್ಕೆ ಬಂದದ್ದು?
ಹೌದು ಸಾಹುಕಾರರೇ, ಇವಳನ್ನೇ ಮಾರಲಿಕ್ಕೆ ಬಂದದ್ದು.
ಏನಯ್ಯ, ಇವಳನ್ನ ಎಷ್ಟು ಹಣಕ್ಕೆ ಕೊಡುವಿಯ?
ಸಾಹುಕಾರರೇ, ಇವಳ ಬೆಲೆ 4 ಸಹಸ್ರ ನಾಣ್ಯಗಳು.
ಹೌದು,
ಹಾ,
4 ಸಹಸ್ರ ನಾಣ್ಯಗಳು.
ಹೌದು ಸಾಹುಕಾರರೇ.
ಏನಯ್ಯ ಹಾಗೆ ಹೇಳಿದರೆ? ಸ್ವಲ್ಪ ನೋಡಿ ಹೇಳು. ಹಣವೆಂದರೆ ಏನೆಂದು ತಿಳಿದ್ರಿವಿಯ? ಮಿತ್ರ,
ಹೇಳೋ ಗೆಳೆಯ.
ಬಲು ರೂಪವತಿ ಇದ್ದಾಳೆ,
ಬಹಳ ರೂಪವತಿ ಇದ್ದಾಳೆ.
ಹೇಗಾದರೂ ಮಾಡಿ ಇವಳನ್ನು ಕೊಂಡುಕೊಳ್ಳಲೇಬೇಕು ಮಿತ್ರ.
ಆದರೆ 4 ಸಹಸ್ರ ನಾಣ್ಯ ಅಂತ ಹೇಳ್ತಾನಲ್ಲ.
ಹೌದು ಮಿತ್ರ, 4 ಸಹಸ್ರ ನಾಣ್ಯಗಳನ್ನು ಹೇಳುತ್ತಿರುವನು.
ಹೌದು.
2 ಸಹಸ್ರ ನಾಣ್ಯಗಳಿಗೆ ಕೊಡುವನೇನು?
ಹಾ ಹಾ,
ಆತನನ್ನು ನೀನು ಕೇಳಿ ನೋಡು.
ಆಗಲಿ. ಏನಯ್ಯ, ಇವಳು ಓರ್ವಳನ್ನೇ 2,000 ನಾಣ್ಯಕ್ಕೆ ಕೊಡುವಿಯ?
ಸಾಹುಕಾರರೇ, 4 ಸಹಸ್ರ ನಾಣ್ಯಗಳಿಗೆ ಒಂದು ಕಾಸು ಸಹ ಕಡಿಮೆ ಆದರೂ ಇವರು ದೊರೆಯುವುದಿಲ್ಲ. ಮತ್ತು ಮಗನು ಸಹ ಇವಳ ಜೊತೆಯಲ್ಲಿ ಬರುವನು. ಇವಳನ್ನು ಕೊಂಡುಕೊಳ್ಳಬೇಕಾದರೆ ಇವಳ 2 ನಿಯಮಗಳನ್ನು ಅನುಸರಿಸಿಕೊಡಬೇಕಯ್ಯ.
ಮತ್ಯಾವ ನೇಮಗಳಯ್ಯ?
ನೇಮಗಳೆಂದರೆ ಪರಚಿಷ್ಟ ಭೋಜನ, ಪರಪುರುಷರ ಶಯ್ಯವಾಸ ಮಾಡುವುದಿಲ್ಲವಷ್ಟೇ.
ಅಂದರೆ ಇವಳನ್ನು ಜಗಲ ಮೇಲೆ ಕೂಡ್ರಿಸಿ ಪೂಜಾ ಮಾಡ್ಲಿಕ್ಕೆ ಒಯ್ಬೇಕೇನೋ?
ಪೂಜಾ ಮಾಡ್ಲಿಕ್ಕೆ ಒಯ್ಬೇಕನು.
ಪೂಜಾ ಮಾಡ್ಲಿಕ್ಕೆ.
ಸಾಹುಕಾರರೇ, ತಮಗೆ ಇಷ್ಟವಿದ್ದರೆ ಕೊಂಡುಕೊಳ್ಳಿ, ಇಲ್ಲದಿದ್ದರೆ ಬಿಟ್ಟು ಬಿಡಿ.
ಹೋಗಯ್ಯ ಹೋಗು, ಇವಳನ್ನೇ ಮಾರಿಕೊಂಡೇ ಹೋಗುವಿಯ ನೀನು.
ಸಾಹುಕಾರರೇ, ತಮಗೆ ಕೊಂಡುಕೊಳ್ಳುವ ಇಚ್ಛೆ ಇಲ್ಲದಿದ್ದರೆ ಅದಕ್ಕೆ ಕೋಪವೇಕೆ?
ಅಯ್ಯ ಹೋಗಲಿ ಬಿಡು, ಇವಳೋರ್ವಳನ್ನೇ 3 ಸಹಸ್ರ ನಾಣ್ಯಗಳಿಗೆ ಕೊಡುವಿಯ?
ಏನದು ಸ್ವಾಮಿ? 4 ಸಹಸ್ರ ನಾಣ್ಯಗಳಿಗೆ ಒಂದು ಕಾಸು ಸಹ ಕಡಿಮೆ ಆದರೂ ಇವರು ದೊರೆಯುವುದಿಲ್ಲ. ಮತ್ತು ಮಗನು ಸಹ ಇವಳ ಜೊತೆಯಲ್ಲಿ ಬರುವನು. ಹಸುವನ್ನು ತೊಲಗಿ ಕರುವು ತಾನೆಂತು ಜೀವಿಸುವುದು ಮಾನ್ಯಯ.
ಆಗ್ಲಿ ಆಗ್ಲಿ, ಹಸು ಕರು ಎಲ್ಲ ನಿನಗೆ ಆಗ್ಲಿ.
ಕರು ಎಲ್ಲ ನಿನಗಿದೆಯೋ? ನಡೆಯುವ ಗೆಳೆಯ, ನಡಿ ಹೋಗುವ.
ಮಿತ್ರ ಹೋಗುವ.
ಸಾಹುಕಾರರೇ, ಎಲೆ ಕಾಶಿಪುರದ ವಾಸಿಗಳಾದ ಶ್ರೀಮಂತರೇ, ನಾನು ಅಯೋಧ್ಯೆ ಅರಸನಾದ ಹರಿಶ್ಚಂದ್ರನು. ನಾನು ಮೊದಲ್ಗೊಂಡು ನನ್ನ ಸತಿಸುತರನ್ನು ವಿಕ್ರಯಿಸಲು ಬಂದಿರುವೆನು. ಇಲ್ಲಿ ಯಾರಾದರೂ ಕೊಂಡುಕೊಳ್ಳವರಿದ್ದರೆ ಕೊಂಡುಕೊಳ್ಳಿರಯ್ಯ, ಕೊಂಡುಕೊಳ್ಳಿ.
ಇವಳೇನೋ ಮಾರ್ಲಿಕ್ಕೆ ಬಂದಿರುವಳು?
ಹೌದು ಬ್ರಾಹ್ಮಣೋತ್ಮರೇ, ಇವಳನ್ನೇ ಮಾರಲಿಕ್ಕೆ ಬಂದದ್ದು.
ಪರವಾಗಿಲ್ಲ, ಸರಿಯಾಗಿದ್ದಾಳೆ. ಇವಳ ಬೆಲೆ ಏನು?
ಇವಳ ಬೆಲೆ 4 ಸಹಸ್ರ ನಾಣ್ಯಗಳು. ಮತ್ತು ಇವಳನ್ನು ಕೊಂಡುಕೊಳ್ಳುವುದಾದರೆ ಇವಳ 2 ನಿಯಮಗಳನ್ನು ಅನುಸರಿಸಿಕೊಡಬೇಕಯ್ಯ.
ಬೇಷ್ ಚೆನ್ನಾಗಿದ್ದೀಯಯ್ಯ.
ಬ್ರಾಹ್ಮಣೋತ್ಮರೇ,
ಇವಳ ನಿಯಮಗಳನ್ನು ಪಾಲಿಸುವುದಕ್ಕಾಗಿ ಹಣ ಕೊಟ್ಟುಕೊಂಡುಕೊಳ್ಳಬೇಕೆ? ಏನೋ ನಿನಗೆ ಮಂಕುಡಿದಲವಷ್ಟೇ.
ಬ್ರಾಹ್ಮಣೋತ್ಮರೇ, ನಿಯಮಗಳೆಂದರೆ ಪರೋಚಿಷ್ಟ ಭೋಜನ, ಪರಪುರುಷರ ಶಯ್ಯವಾಸ ಮಾಡುವುದಿಲ್ಲವಂತೆ.
ಹೀಗೂ ಒಳಿತಾಯಿತು. ಹಾಗಾದರೆ ಇವಳ ಬೆಲೆ ಏನಂದೆ?
ಇವಳ ಬೆಲೆ 4 ಸಹಸ್ರ ನಾಣ್ಯಗಳು ಮತ್ತು ಮಗನು ಸಹ ಇವಳ ಜೊತೆಯಲ್ಲಿ ಬರುವನು.
ಅದು ಸಾಧ್ಯವಿಲ್ಲ. ಇಂಥ ಹುಡುಗರು ನಮ್ಮ ಮನೆಯಲ್ಲಿ ನಾಲ್ಕೈದಿವೆ. ನಾನು ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡುತ್ತಾರೆ. ಈ ಆಡು ಹುಡುಗರು ಕರಿಕೊಂಡು ಹೋಗಿ ಈತನ ಹೊಟ್ಟೆಗೆ ಅನ್ನವನ್ನು ಮೈಗೆ ಬಟ್ಟೆಯನ್ನು ಕೊಡುವುದಷ್ಟೇ ನಮಗೆ ಕೆಲಸವಾಗುತ್ತದೆ. ಈತನನ್ನು ಎಲ್ಲಿಯಾದರೂ ಮಾರಿಕೋ. ಮಾರುವುದಾದರೆ ಒಬ್ಬಳ ಬೆಲೆಯನ್ನು ಹೇಳು.
ಹಾಗನ್ನಬೇಡಿ ಬ್ರಾಹ್ಮಣ ತುಮರೇ. ನನಗೆ ನೀವು ಹೊಟ್ಟೆಗೆ ಕೊಟ್ಟ ಹಿಟ್ಟಿನಲ್ಲಿ ನಾನು ನನ್ನ ಮಗನ ಜೋಪಾನಾಗುತ್ತೇನೆ. ತಾಯಿ ಮಕ್ಕಳನ್ನ ಬೇಡಿ ಬ್ರಾಹ್ಮಣ.
ಶಿವ ಶಿವ. ವಿಶ್ವನಾಥ.
ನಿನಗೆ ಕೊಟ್ಟ ಹಿಟ್ಟಿನಲ್ಲಿ ಇಬ್ಬರು ಊಟ ಮಾಡಬಹುದು, ಆದರೆ ಈತನ ಮೈಗೆ ಬಟ್ಟೆಗಳು ಬೇಡವೇ? ಬಟ್ಟೆಗಳನ್ನು ಎಲ್ಲಿಂದ ತರಬೇಕು?
ಬ್ರಾಹ್ಮಣ ಮುಕ್ತಮರೇ, ನಿಮ್ಮ ಮಕ್ಕಳ ಬಿಟ್ಟ ಹಳೆ ಬಟ್ಟೆಯನ್ನು ತೊಟ್ಟು ನಿಮ್ಮ ಪಾದ ಸೇವೆಯನ್ನು ಮಾಡುವೆ.
ಜೋರ್ ಮಾತಾಡು.
ಆದರೆ ತಾಯಿ ಮಕ್ಕಳನ್ನು ಅಗಲಿಸಬೇಡಿ. ನಿಮ್ಮ ಪಾದ.
ಏ ಹೇಳು, ಹೇಳ ಹೇಳ.
ವಿಶ್ವನಾಥ ವಿಶ್ವನಾಥ. ಆ.
ಅಲ್ಲೋ, ನಮ್ಮ ಹುಡುಗರು ಬಿಟ್ಟ ಹಳೆಯ ಬಟ್ಟೆ ನಿನಗೆ ಕೊಟ್ಟರೆ ಊರಲ್ಲಿಯ ಜನ ಜಿಪ್ರುನೆಂದು ನಿಂದಿಸಿಕ್ಕಿಲ್ಲವೇ? ಇವು ಪದ್ಯಪ್ಪ ಯಾರಿಗೆ ಬೇಕಾಗಿದೆ? ಈಗ ನಿಮಗ ಹಣದ ತೊಂದರೆ ಇದೆಯಲ್ಲ, ಈ ಓಣಿಯಲ್ಲಿ ಆಗಲಿ, ಈ ಓಣಿಯಲ್ಲಿ ಆಗಲಿ, ಮತ್ತೊಂದು ಓಣಿಯಲ್ಲಿ ಆಗಲಿ, ಇನ್ನೊಂದು ಸ್ವಲ್ಪ ಮಾರುತ್ತೇವೆ ಅಂತ ತಿರುಗಾಡ್ರಿ. ಯಾರಾದರೂ ಹಣ ಕೊಟ್ಟು ಕೊಂಡುಕೊಳ್ಳುತ್ತಾರೆ. ನಮಗೆ ಬೇಡವಾದ ಆಳಿಗೆ ಹಣ ಕೊಟ್ಟು ಕೊಂಡುಕೊಳ್ಳಲಿಕ್ಕೆ ಕಾರಣವೇನು?
ಹಾಗೆ ಹೇಳದಿರಿ ಬ್ರಾಹ್ಮಣೋತ್ಮರೇ.
ಹಾಗಾದರೆ ಇವಳ ಬೆಲೆ ಏನಂದೆ?
ಇವಳ ಬೆಲೆ 4 ಸಹಸ್ರ ನಾಣ್ಯಗಳಿಗೂ ಬ್ರಾಹ್ಮಣೋತ್ಮರೇ.
ಏನು, 4000 ನಾಣ್ಯ?
ಹೌದು ಬ್ರಾಹ್ಮಣೋತ್ಮರೇ.
ಹಣವೆಂದರೆ ಏನೆಂದು ತಿಳಿದಿರುವೆ? ಸ್ವಲ್ಪ ವಿಚಾರ ಮಾಡಿ ಹೇಳು. 2000 ನಾಣ್ಯ ಕೊಡುತ್ತೇನೆ, ಕಳಿಸಿಬಿಡು.
ಹಾಗದು ಬ್ರಾಹ್ಮಣೋತ್ಮರೇ.
ಮತ್ತೆಷ್ಟಾದ್ರೂ ಆಗ್ತದ?
ಬ್ರಾಹ್ಮಣೋತ್ಮರೇ, ಇವರನ್ನು ಕೊಡುವುದಾದರೆ 4 ಸಹಸ್ರ ನಾಣ್ಯಗಳಿಗೆ ಮಾತ್ರ.
ಅಲ್ಲೋ, 4000 4000 ಅಂತೇಳಿ ಬಾಯ್ಪಾಟ್ ಮಾಡ್ಕೊಂಬಂದೇನ? ನೋಡು, ಬೇಡಿದಕ್ಕ ಸ್ವಲ್ಪ ಮರ್ಯಾದೆ ಕೊಡಬೇಕಾಗ್ತದ. ನೋಡು, 3000 ನಾಣ್ಯ ಕೊಡುತ್ತೇನೆ, ಕಳಿಸಿಬಿಡು.
ಆಗದು ಬ್ರಾಹ್ಮಣೋತ್ಮರೇ.
ಮತ್ತೆಷ್ಟಾದ್ರೂ ಆಗ್ತದ?
ಬ್ರಾಹ್ಮಣೋತ್ಮರೇ, ಇವರನ್ನು ಕೊಡುವುದಾದರೆ 4 ಸಹಸ್ರ ನಾಣ್ಯಗಳಿಗೆ ಮಾತ್ರ.
ಅಲ್ಲೋ, ಹೇಳಿದ ಮಾತನ್ನ ತಿರುಗಿ ತಿರುಗಿ ಹೇಳ್ತಲ್ಲ, ಎಷ್ಟೊತ್ತ ಹೇಳ್ತಿ 4000 ನಾಣ್ಯ 4000 ನಾಣ್ಯ ಅಂತೇಳಿ.
4,000 ನಾಣ್ಯದೇನ್ರಿ ತೊಂದರೆ ಮಾಡಿಕೊಂಡ್ರಿ ಮೇನ?
ಹಾಗೇನಿಲ್ಲ ಬ್ರಾಹ್ಮಣೋತ್ತಮರೇ.
ಅಲ್ಲೋ, ನಂಬಿದಂತ ಹೆಂಡತಿ ಮಕ್ಕಳು ತಂದ ದನ ಕರಿನಂಗ ಅಂಗಡಿ ನಿಲ್ಲಿಸಿ ಮಾರಿ ಹಣದ ತೊಂದರೆ ತೀರಿಸ್ಬೇಕನ್ನುವಿಯ? ಅದು ಹಾಗಲ್ಲಪ್ಪ. ನೋಡು, ಸಂಸಾರದ ಮ್ಯಾಲ ಹಾಸಿಗಿದ್ದಷ್ಟ ಕಾಲು ಚಾಚಬೇಕ. ಆ ಮಾತು ನಿನಗೆ ತಿಳಿದಿದ್ರ ನೀ ಇಂಥ ಕಾರ್ಯದಲ್ಲಿ ಕೈ ಹಾಕ್ತಿದ್ದಿಲ್ಲ. ನೋಡು, ನೀನು ಹೇಳಿದ್ದು 4,000 ನಾಣ್ಯ, ನಾನು ಕೇಳಿದ್ದು 3,000 ನಾಣ್ಯ. ಇದರಲ್ಲಿ ಮಧ್ಯಸ್ಥರ ವ್ಯವಹಾರ ಬೇಡ. 3,500 ನಾಣ್ಯ ತೆಗೆದುಕೊಂಡು ಕಳಿಸಿಬಿಡು.
ಬ್ರಾಹ್ಮಣೋತ್ತಮರೇ, ಇವರನ್ನು ಕೊಡುವುದಾದರೆ ಒಂದೇ ಒಂದು ಮಾತು. ಇವರನ್ನು ಕೊಡುವುದಾದರೆ 4 ಸಹಸ್ರ ನಾಣ್ಯಗಳಿಗೆ ಮಾತ್ರ. ತಮಗೆ ಇಷ್ಟವಿದ್ದರೆ ಕೊಂಡುಕೊಳ್ಳಿ, ಇಲ್ಲದಿದ್ದರೆ ಬಿಟ್ಟು ಬಿಡಿ.
ನಿನಗ ಬುದ್ಧಿ ರದನ ಇಲ್ಲ? ನಿನಗ ಬುದ್ಧಿದ್ರೆ ಇಂಥ ಕಾರ್ಯದಲ್ಲಿ ಕೈ ಹಾಕ್ತಿದ್ದಿಲ್ಲ. ಅಲ್ಲೋ, ನಾವು ಕೊಂಡುಕೊಂಡ ಮೇಲೆ ಇವಳು ಏನು ಕೆಲಸ ಮಾಡುವಳು?
ಶ್ರೀಮಂತರೇ, ನೀವು ಕೊಂಡುಕೊಂಡ ಮೇಲೆ ಇಳೆಯನಂತೆ ಧರ್ಮ ವಿರುದ್ಧವಾಗದ ಎಲ್ಲ ಕೆಲಸಗಳನ್ನು ತಪ್ಪದೆ ಮಾಡುವಳು.
ನಮ್ಮ ಮನೆಯಲ್ಲಿ ನೆಲ್ಲ ಕುಟ್ಟಬೇಕು, ಕೊಳ್ಳು ತಟ್ಟಬೇಕು, ಕಸ ಮುಸುರು ತೆಗೆದು ಅಡುಗೆಯನ್ನು ಮಾಡಬೇಕು. ಈ ಹುಡುಗರು ಸಹ ನಾನು ಹೇಳಿದಂತೆ ಎಲ್ಲ ಕೆಲಸವನ್ನು ನಿತ್ಯ ನಿಯಮದಿಂದ ತಪ್ಪದೇ ಮಾಡಬೇಕು.
ಆಗಲಿ ಬ್ರಾಹ್ಮಣೋತ್ತಮರೇ, ನೀವು ಹೇಳಿದ ಈ ಎಲ್ಲ ಕೆಲಸಗಳನ್ನು ನಿತ್ಯ ನಿಯಮದಿಂದ ದಯಪಾಲಿಸುವರು.
ಆಯಿತು, ಈ ವ್ಯಾಪಾರ ಇಷ್ಟಕ್ಕೆ ನಿಲ್ಲಿಸು. ನಾ ಈಗ ಮನೆಯಿಂದ ಬರುವಾಗ ಹಣ ತಂದಿಲ್ಲ, ಮನೆಗೆ ಹೋಗಿ ಹಣ ತೆಗೆದುಕೊಂಡು ಬರುತ್ತೇನೆ. ಅಲ್ಲಿವರೆಗೆ ವ್ಯಾಪಾರ ಇಷ್ಟಕ್ಕೆ ನಿಲ್ಲಿಸು. ನಿನಗೆ ಕೊಡಬೇಕಾದ ಹಣವನ್ನು ಕೊಟ್ಟು ನಾನು ಇವರನ್ನು ಕರೆದುಕೊಂಡು ಹೋಗುತ್ತೇನೆ.
ಆಗಲಿ ಬ್ರಾಹ್ಮಣೋತ್ತಮರೇ. ಪ್ರಿಯೇ,
ಪತಿದೇವ,
ಮಗು ಕುಮಾರ, ನನ್ನ ಸತ್ಯತೆಗೆ ಚ್ಯುತಿಯ ಬಾರದಂತೆ, ನನ್ನ ಸತ್ಯತೆಗೆ ಚ್ಯುತಿಯ ಬಾರದಂತೆ ಶ್ರೀಮಂತರ ಆಜ್ಞಾನುಸಾರ ವರ್ತಿಸಿ ಇಹದ ಕರ್ತವ್ಯವನ್ನು ಪೂರೈಸಬೇಕು ಪ್ರಿಯೇ, ಪೂರೈಸಬೇಕು.
ಪತಿದೇವ.
ಶಿವ ಶಿವ. ವಿಶ್ವನಾಥ ದೇವಾ.
ಪತಿದೇವ, ಆ ಜನ್ಮ ಪರ್ಯಂತ ನಿನ್ನ ಆಜ್ಞೆಯನ್ನು ಪಾಲಿಸುವೆ. ಆದರೆ ಅರಮನೆಯಲ್ಲಿ ಅರಿಗಿಳಿಯಂತೆ ನಲಿಯುತ್ತಿದ್ದ ಈ ಮುತ್ತು ಕುಮಾರನ ಹೇಗೆ ಸಂತೈಸಲಿ? ಪತಿಯ ಪರದೈವವೆಂದು ನಂಬಿದ ನನ್ನನ್ನು ಪತಿಯಿಂದ ಅಗಲಿಸಿದೀಯ. ನಿನ್ನ ಮನಸ್ಸಿಗೆ ತೃಪ್ತಿ ಆಯಿತೆ ವಿಶ್ವನಾಥ, ನಿನ್ನ ಮನಸ್ಸಿಗೆ ತೃಪ್ತಿ ಆಯಿತು.
ಸತಿ, ಶೋಕಕ್ಕೆ ಆಸ್ಪದ ಕೊಡಬೇಡ. ನೀನೇ ಹೀಗೆ ಶೋಕಿಸತೊಡಗಿದರೆ ನಾವು ಗುಣರಣಿಂದ ಮುಕ್ತರಾಗುವುದೆಂತು?
ತಾತ ಚಿಕ್ಕಂದಿಂದಲೂ ನನ್ನ ಆಟ ಪಾಠಗಳನ್ನು ನೋಡಿ ನನ್ನನ್ನು ಮುದ್ದಾಡಿದ ನಿನ್ನ ಮುಖವು ದೂರಗುವೆ. ಬಾಲ್ಯದಿಂದಲೂ ನನ್ನ ಬಾಲ್ಯ ಲೀಲೆಗಳನ್ನು ಕಂಡು ಹರಿಸುತ್ತನಾಗಿ ನನ್ನ ತೋಳೆ ತಟ್ಟಿಲದಲ್ಲಿ ನನ್ನ ತೂಗಾಡಿದ ನಿನ್ನ ಅಮೃತ ಹಸ್ತಗಳು ದೂಡಾಗುವೆ. ಆಯ್ ಪಾಪಿ ರೋಹಿತ, ನೀನು ನಿನ್ನ ಮಾತಾಪಿತೃಗಳಿಗೆ ಅನಿವಾರ್ಯ ದುಃಖವನ್ನು ಕೊಡುವುದಕ್ಕಾಗಿ ಪರಮ ಪವಿತ್ರ ರವಿಕಲದಲ್ಲಿ ಜನ್ಮ ಎತ್ತಿ ಬರೋಕ್ಕಿಂತ ನನ್ನಂತ ಹತಭಾಗಿ ಈ ಸಾಧ್ಯವೇ ಸಜ್ಜಲ ಉದರದಲ್ಲಿ ಜನ್ಮ ಎತ್ತಿ ಬರೋಕ್ಕಿಂತ ಇವಳು ಬಂಜಿ ಆಗಿದ್ದರೆ
ಕಂದಮ್ಮ,
ಕುಮಾರ,
ಈ ಕಷ್ಟಗಳು ನಮ್ಮ ಪಾಲಿಗೆ ಬರುತ್ತಿದ್ದಿಲ್ಲ.
ರೋಹಿತ,
ಒಮ್ಮೆ ಅಮೃತ ತೆಗೆಯಬೇಕೆಂದು ಸಮುದ್ರ ಮಥನ ಮಾಡಿದ್ದರೆ ಒಮ್ಮೆ ಕಾಲ ಕೂಟಸವು ಹೊರಬಂದಂತೆ ಆಯಿತು. ಒಮ್ಮೆ ಈ ಪಂಚ ಪ್ರಾಣಗಳು ಹಿಂಗೆ ಹಾರಿ ಹೋಗಬಾರದೆ.
ಕಂದ, ಪ್ರತ್ಯಕ್ಷ ಹರಿಯಿಂದ ಪಾಲ್ಗೊಂಡ ಚಿರಬಾಲಕನಿಗೆ ಮಾತ ಪಿತೃಗಳ ಯೋಗ ತಾಪವು ಯಾರಿಗೂ ತಪ್ಪಿಲ್ಲ. ಇನ್ನು ಸಾಮಾನ್ಯರ ಪಾಡೇನು ಕಂದ? ಲಲಾಟ ಲಕಿತರೆ ಸ್ಮಂ ಪರಿಮಾಸ್ಥಂ ನ ಸಿಗತೆ.
ಹರಿಶ್ಚಂದ್ರ,
ಬ್ರಾಹ್ಮಣೋತ್ಮರೇ,
ತೆಗೆದುಕೋ ನಿನಗೆ ಕೊಡಬೇಕಾದ 4000 ನಾಣ್ಯದ ಗಂಟನ್ನು. ಸರಿಯಾಗಿ ಬಿಚ್ಚರಿಸಿ ನೋಡಿಕೋ.
ಬ್ರಾಹ್ಮಣೋತ್ಮರೇ, ತಮ್ಮ ಮೇಲೆ ಸಂಪೂರ್ಣ ವಿಶ್ವಾಸವಿದೆ.
ಅಲ್ಲೋ ಹಣದ ಕೆಲಸ ಬಿಚ್ಚರಿಸಿ ನೋಡ್ರೆ ಒಳ್ಳೇದಲ್ಲ.
ಬ್ರಾಹ್ಮಣೋತ್ಮರೇ, ಆ ವಿಶ್ವನಾಥನ ಸಾಕ್ಷಿಯಾಗಿ ತಮ್ಮ ಮೇಲೆ ಸಂಪೂರ್ಣ ವಿಶ್ವಾಸವಿದೆ.
ವಿಶ್ವಾಸ ಇದ್ರೆ ಬಿಡು, ಇವರನ್ನು ಕಳಿಸಿಕೊಡು.
ಆಗಲಿ ಬ್ರಾಹ್ಮಣೋತ್ಮರೇ, ಈಗಲೇ ಬರುವರು, ಕರೆದುಕೊಂಡು ಹೋಗಿ.
ನೋಡಮ್ಮ, ಅಲ್ಲೇನು ವಿಶ್ವನಾಥನ ಗುಡಿ ಕಾಣುತ್ತಿದೆ ಇಲ್ಲ, ಅದರ ಹತ್ತಿರ ನಮ್ಮ ಮನೆ ಇದೆ. ಅಲ್ಲಿ ಹೋಗಿ ಸಾಹುಕಾರ ಕೌಶಿಕ್ ಬ್ರಾಹ್ಮಣರ ಮನೆ ಯಾವ್ದಂತ ಕೇಳು, ಅಲ್ಲಿ ಯಾರಿದ್ದಾರೆ ಹೇಳ್ತಾರೆ. ಈ ಹುಡುಗನ ಕರಿಕೊಂಡು ನೋಡಿ, ನನಗೆ ಹೊರಗಡೆ ಬೇರೆ ಕೆಲಸವಿದೆ, ಅಲ್ಲಿಗೆ ಹೋಗಿ ಬಂದು ನಿನಗೆಲ್ಲ ಕೆಲಸವನ್ನು ಹೇಳಿಕೊಡ್ತೀನಿ.
ಆಯ್ತು ಬ್ರಾಹ್ಮಣತ್ವರೇ, ನಾನು ಅಲ್ಲಿಗೆ ಬರುತ್ತೇನೆ.
ಹರಿಶ್ಚಂದ್ರ.
ಬ್ರಾಹ್ಮಣೋತ್ಮರೇ,
ನಿನಗೆ ಕೊಡಬೇಕಾದ ಹಣವು ಮುಟ್ಟಿತು.
ಮುಟ್ಟಿತು ಬ್ರಾಹ್ಮಣೋತ್ಮರೇ.
ಇವರನ್ನು ಬೇಗನೆ ಕಳಿಸಿಕೊಡು.
ಆಗಲಿ ಬ್ರಾಹ್ಮಣೋತ್ಮರೇ.
ಮನೆಯಲ್ಲಿ ಕೆಲಸಗಳು ಹಾಗೆ ಉಳಿದಿವೆ, ಬೇಗನೆ ಕಳಿಸಿಕೊಡು.
ಒಪ್ಪಿದೆ ಬ್ರಾಹ್ಮಣೋತ್ಮರೇ. ಪೂಜ್ಯರೇ, ಪೂಜ್ಯರೇ,
ಆ
ಪೂಜ್ಯರೇ, ನಿಮ್ಮ ದಕ್ಷಿಣೆಯನ್ನು ತೆಗೆದುಕೊಳ್ಳಿ.
ಕೊಡು ಮಾರಾಯ, ಕೊಡು.
ತೆಗೆದುಕೊಳ್ಳಿ ಪೂಜ್ಯರೇ. ಇನ್ನು ಗುರುದಕ್ಷಿಣೆಗೆ ನಾನೇ ನನ್ನ ದೇಹವನ್ನು ಮಾರಿ ಕೊಡುವೆ.
ಅದನ್ನಷ್ಟು ಬೇಗನೆ ಕೊಡು ಮಾರಾಯ, ನಾನು ಇಲ್ಲಿಯೇ ಕುಳಿತಿರುತ್ತೇನೆ.
ಒಪ್ಪಿದೆ ಪೂಜ್ಯರೇ.
ಪತಿದೇವ, ನಾವು ಹೊರಡುವೆವು. ನಮಗೆ ಆಶೀರ್ವದಿಸಬೇಕು ಪತಿದೇವ, ನಮಗೆ ಆಶೀರ್ವದಿಸಬೇಕು.
ಪ್ರಿಯೇ, ನಾನು ನಿನ್ನ ಪತಿಯೇ ಪತಿದೇವನೇ, ನಾನು ನಿನ್ನ ಪತಿಯೇ ಪತಿದೇವನೇ. ಸಂಸಾರ ಸಾಗರದಿಂದ ನಿನ್ನನ್ನು ಪಾರ ಮಾಡಿ ಮೋಕ್ಷ ಮಾರ್ಗವನ್ನು ತೋರುವ ಪರಮಾನಂದಕ ನಾನಲ್ಲ, ನಿನ್ನ ಸರ್ವ ಜನ್ಮಗಳ ವೈರಿಯು. ಹಾಗಿಲ್ಲವಾದರೆ ಚಕ್ರಾಧೀಪನ ರಾಣಿಯಾದ ನಿನ್ನನ್ನು ಕಟುಕನ ಕೈಯಲ್ಲಿ ಕೊಯ್ಯುವ ಕುರಿಯಂತೆ ಕನಿಕರವಿಲ್ಲದೆ ಈ ವಿಕ್ರಯ ಸ್ಥಾನದಲ್ಲಿ ನಿಲ್ಲಿಸಿ ನಿನ್ನನ್ನು ಮಾರುತ್ತಿದ್ದೇನೆ ಪ್ರಿಯೇ, ಮಾರುತ್ತಿದ್ದೇನೆ. ಇಲ್ಲ, ಹೇಳು ಪ್ರಿಯೇ, ಹೇಳು.
ದೇವ.
ಪತಿದೇವ, ಅಬಲೆಯಾದ ನನ್ನನ್ನು ಸಂತೈಸಲು ಬಿಟ್ಟು ತಾವೇ ಶೋಕಿಸುವುದೇ? ಶೋಕಿಸುವುದು ಬಿಡಿ. ಏದ ಕರ್ತದ ಪಾರುಗಾಣಲು ನೀನೇ ಅನುಮತಿಯನ್ನು ನೀಡಬೇಕು ಪತಿದೇವ, ನೀನೇ ನೀಡಬೇಕು.
ದೈವ ಸಮಳಾದ ಏ ಜನ್ಮದ ಮೈತ್ರಿಣಿಯೇ, ನಿನಗೆ ಏನೆಂದು ಆಶೀರ್ವದಿಸಲಿ? ಪತಿಯಿಂದ ತೊಲಗಿ ಹೋಗು, ಪರರ ತುತ್ತಾಗು ಎಂದು ಆಶೀರ್ವದಿಸಲ? ಪ್ರಿಯೇ, ನಿನಗೆ ಏನೆಂದು ಆಶೀರ್ವದಿಸಲಿ?
ಓಹೋ, ಮತ್ತೆ ಮೋಹಕ್ಕೆ ನನ್ನನ್ನು ಆವರಿಸಲತ್ನಿಸಿತು. ಸದ್ಯವೇ ಹೆಚ್ಚಿಗೇನು ಹೇಳಲಾರೆ. ಸತ್ಯ ಮಾತ್ರ ನಿನ್ನಲ್ಲಿ ಧನವಾಗಿರಲಿ. ಏಳು ಪ್ರಿಯೆ, ಏಳು ಕುಮಾರ.
ಪತಿದೇವ, ಆ ಜನ್ಮ ಪರ್ಯಂತ ನಿನ್ನ ಆಜ್ಞೆಯನ್ನು ಶಿರದ ಮೇಲೇರಿಸಿ ಸತ್ಯವರ್ತಂ ಪಾಲಿಸುವೆ.
ಪ್ರಿಯೇ,
ಆದರೆ ನಿನಗಿಂತಲೂ ಮೊದಲು ಸಾಹಿತ್ಯ ಸವಲ ಸೇರಿ ನಿನ್ನ ಮಾರ್ಗ ನಿರೀಕ್ಷಣೆ ಮಾಡುವೆ ಪತಿದೇವ, ಮಾಡುವೆ.
ಶಿವ ಶಿವ
ದೇವಿ, ಈ ಚಾಣನ ಪಾದವನ್ನು ಮುಟ್ಟಬೇಡ.
ಯಾರೇನು ಮಾಡುವನ ಯಾರಿಂದಲೇ ನಿವುದು ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ ದೇವ, ವಿಧಿ ಬೆನ್ನ ಬಿಡದಯ್ಯ. ದೇವ.
ಪಾದಗಳಿಂದ ದೂರಾಗೋದರೊಳಗಾಗಿ ಎನ್ನ ಪಂಚ ಪ್ರಾಣಗಳೇ ಹಾರಿ ಹೋಗಬಾರದೆ. ಇನ್ನೇನೆ ಈ ಅವಧಿಯಲ್ಲಿ ನಿನ್ನ ಮುಖವನ್ನು ಕಾಣುವುದೆಂತು? ಇದೇ ಕೊನೆಯ ದರ್ಶನವಾಯಿತೆ. ಕಂದಮ್ಮ ರೋಹಿತ, ನಿನ್ನ ಮುದ್ದು ಮುಖವನ್ನು ಕಂಡು ಮೈದಡವಿ ಸಂತೈಸರು ಯಾರು ಕಂದಮ್ಮ, ಸಂತೈಸರು ಯಾರು?
ತಾತ, ಅಮ್ಮನು ನೋಳೆ ಬ್ರಾಹ್ಮಣರ ಜೊತೆಯಲ್ಲಿ ಹೋಗಲಿ. ಈಗ ಅವಳು ನಿಮ್ಮ ಜೊತೆಯಲ್ಲಿ ಇದ್ದರೆ ನಿಮ್ಮ ಸುಖ ದುಃಖಗಳಲ್ಲಿ ಸಮಭಾಗಿಯಾಗುತ್ತಿದ್ದಳು. ಈಗ ನಾನು ಅಮ್ಮನ ಜೊತೆಯಲ್ಲಿ ಹೋದರೆ ನೀವು ಮುಂದೆ ವಿಕ್ರಯಿಸಿಕೊಂಡ ಪರರಲ್ಲಿ ದುಡಿದು ದುಡಿದು ವಿಕ್ರಯಿಸಿಕೊಂಡ ಮೇಲೆ ನಿಮ್ಮ ಪಾದ ಸೇವೆಯನ್ನು ಮಾಡೋರು ಯಾರು? ನಾನು ನಿಮ್ಮ ಜೊತೆಯಲ್ಲೇ ಇರ್ತಕ್ಕವನು.
ಕಂದ, ಈಗ ಈ ಮೋಹ ಪಾಶವನ್ನು ಛೇದಿಸುವುದೆಂತು? ನಾನೆಂಥ ಕಷ್ಟಗಳು ಬಂದರೂ ಸಹಿಸಿಕೊಳ್ಳುವೆ. ಆದರೆ ಅಬಲೆಯಾದವಳು ಓರ್ವಳೆ ಕಾಲ ಕಳೆಯುವುದೆಂತು? ನೀನು ಅನುದಿನ ಅವಳ ಜೊತೆಯಲ್ಲಿದ್ದರೆ ನಿನ್ನ ಮುದ್ದು ಮುಖವನ್ನು ಕಂಡು ಸಂತೋಷದಿಂದ ಕಾಲಹರಣ ಮಾಡುವಳು. ಏದ ಕರ್ತವ್ಯದಿಂದ ಪಾಲ್ಗಾರಳು ನೀನೇ ಅವಳಿಗೆ ಮಾರ್ಗದರ್ಶಕನಾಗು ಕಂದ.
ನಾನು ಅಲ್ಲೇ, ನಾನು ನಿಮ್ಮ ಜೊತೆಯಲ್ಲೇ ಇರ್ತಕ್ಕವನು.
ಕಂದ, ಅವರ ಜೊತೆಯಲ್ಲಿ ಬೇಡ, ನನ್ನ ಜೊತೆಯಲ್ಲಿ ನಡೆ ಕುಮಾರ. ಇನ್ನು ಅವರು ಮುಂದಿನ ಭೀಕರ ಚಿತ್ರವನ್ನು ಕಂಡವ್ರು ಯಾರು ಕಂದಮ್ಮ, ಕಂಡವ್ರು ಯಾರು? ನೀನು ಅವರ ಜೊತೆಯಲ್ಲಿದ್ದು ಆಗಾಗ್ಗೆ ತೊಂದರೆಯನ್ನು ಕೊಟ್ಟರೆ ಅವರಿಗೆ ಕಷ್ಟಗಳು ಸಾಕಾಗಲಿಕ್ಕಿಲ್ಲವೇ? ಅಲ್ಲದೆ ನಿನ್ನನ್ನು ಜೋಪಾನ ಮಾಡುವುದೆಂತು? ಬೇಡು ಕಂದಮ್ಮ, ನನ್ನ ಜೊತೆಯಲ್ಲಿ ನಡೆಯರು ಆಯ್ತಾ?
ಆಗಲಿ ಅಮ್ಮ, ನಿನ್ನ ಆಜ್ಞೆಯಂತೆ ವರ್ತಿಸುವೆ.
ಅಮ್ಮ, ಇನ್ನು ನಮ್ಮ ತಾತನ ಭೇಟಿ ಯಾವಾಗ?
ಮುಂದಿನ ಜನ್ಮದಲ್ಲಿ ರೋಹಿತ, ಮುಂದಿನ ಜನ್ಮದಲ್ಲಿ.
ವಿಶ್ವನಾಥ, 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 ಆ ವಿಶ್ವನಾಥ.
ಏನು ಏನು ಹೇಳಿದೆ ತಾತ? ಮುಂದಿನ ಜನ್ಮದಲ್ಲಿ ಬರುವೆ.
ಕಂದ, ಪ್ರಿಯೆ, ನೀವಿನ್ನು ಹೊರಡಿರಿ.
ಎಲ್ಲಿ ಪೊಗಲಿ ನಾನಿನ್ನಗಲಿ ಹೇಳು ದಿವ್ಯ ತೇಜ, ಎಲ್ಲಿ ಪೊಗಲಿ ನಾನಿನ್ನಗಲಿ ಹೇಳು ದಿವ್ಯ ತೇಜ. ಎಲ್ಲಿ ಪೊಗಲಿ ನಾನಿನ್ನಗಲಿ ಹೇಳು ದಿವ್ಯ ತೇಜ, ಎಲ್ಲಿ ಪೊಗಲಿ ನಾನಿನ್ನಗಲಿ ಹೇಳು ದಿವ್ಯ ತೇಜ. ಪತಿಯನ್ನಗಲಿ ಬಾಳುವುದೇನು, ವಿಧಿಯ ಲಿಖಿತ ನಿಲ್ಲಿಸುವುದೇನು? ಪತಿಯನ್ನಗಲಿ ಬಾಳುವುದೇನು, ವಿಧಿಯ ಲಿಖಿತ ನಿಲ್ಲಿಸುವುದೇನು? ನೀನಲ್ಲಂತ ಬರದನು ಬ್ರಹ್ಮ, ನೀನಲ್ಲಂತ ಬರದನು ಬ್ರಹ್ಮ, ಬಾಳು. ಎಲ್ಲಿ ಪೊಗಲಿ ನಾನಿನ್ನಗಲಿ ಹೇಳು ದಿವ್ಯ ತೇಜ, ಎಲ್ಲಿ ಪೊಗಲಿ ನಾನಿನ್ನಗಲಿ, ಎಲ್ಲಿ ಪೊಗಲಿ ನಾನಿನ್ನಗಲಿ, ಎಲ್ಲಿ ಪೊಗಲಿ ನಾನಿನ್ನಗಲಿ.
ಪ್ರಿಯೇ ಕುಮಾರ, ಕುಮಾರ, ಪ್ರಿಯೇ ಕುಮಾರ, ನೀವಿನ್ನು ಹೊರಡಿರಿ.
ಪತಿದೇವ.